ಬೇಲೂರು ತಾಲೂಕಿನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಪ್ರಕರಣದಿಂದ ರೈತರು ಬೇಸತ್ತಿದ್ದು ಮತ್ತೆ ಪೀಕಲಾಟಕ್ಕೆ ಸಿಲುಕಿದ್ದಾರೆ. ಕಳೆದ ಮೂರು ವರ್ಷದಿಂದ ಅರೇಹಳ್ಳಿ ಮತ್ತು ಬಿಕ್ಕೋಡು ಹೋಬಳಿ ವ್ಯಾಪ್ತಿಯಲ್ಲಿ ಸರಿಸುಮಾರು ಅರವತ್ತೈದಕ್ಕೂ ಹೆಚ್ಚಿನ ಕಾಡಾನೆಗಳು ನಡೆಸುತ್ತಿರುವ ದಾಂಧಲೆ ನಿಜಕ್ಕೂ ಶೋಚನೀಯ. ಎಷ್ಟಾದರೂ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಮಾತ್ರ ಜಾಣ ಮೌನಕ್ಕೆ ಜಾರಿದ ಕಾರಣದಿಂದ ಇದೀಗ ಇಪ್ಪತ್ತು ಆನೆಗಳ ತಂಡ ನವಿಲಹಳ್ಳಿ ಸುತ್ತಮುತ್ತಲಿನ ಕಾಫಿ ತೋಟ ಹಾಗೂ ಫಸಲಿಗೆ ಬಂದ ಮುಸುಕಿನ ಜೋಳವನ್ನು ಮನಬಂದಂತೆ ತಿಂದು ತುಳಿದು ಹಾಕಿದ್ದು ರೈತರು ಸರ್ಕಾರ ಮತ್ತು ಸಂಬಂಧಪಟ್ಟ ಅರಣ್ಯ ಇಲಾಖೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕು ಕಾಫಿ ಬೆಳೆಗಾರರ ಸಂಘದ ಉಪಾಧ್ಯಕ್ಷ ವೆಂಕಟೇಶ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಶಶಿಕುಮಾರ್ ಈ ಬಗ್ಗೆ ಮಾತನಾಡಿ, ಸರ್ಕಾರ ಕೇವಲ ಕುರ್ಚಿ ಕಾದಾಟದಿಂದ ರೈತಾಪಿಗಳನ್ನ ಮರೆತಿದ್ದಾರೆ. ಈಗಾಗಲೇ ಕಳೆದ ಮೂರು ವರ್ಷದಿಂದ ಮಲೆನಾಡು ಭಾಗದಲ್ಲಿ ಕಾಡಾನೆ ಸಮಸ್ಯೆ ಹೆಚ್ಚಾಗಿದ್ದು ಅಪಾರ ಪ್ರಮಾಣದ ಬೆಳೆ ನಷ್ಟ ಹಾಗೂ ಹತ್ತಾರು ಜನರು ಆನೆ ತುಳಿತಕ್ಕೆ ಬಲಿಯಾಗಿದ್ದಾರೆ. ನೆಪ ಮಾತ್ರಕ್ಕೆ ಬಂದ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಇಲ್ಲಿಯವರೆಗೂ ಯಾವುದೇ ಪರಿಹಾರ ಮಾಡಿಲ್ಲ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಮಾತ್ರ ಮುಖ್ಯ ರಸ್ತೆಯಲ್ಲಿ ಕಾಲಹರಣ ಮಾಡ್ತಿದ್ದಾರೆ. ಪ್ರತಿನಿತ್ಯ ಕಾಡಾನೆಗಳ ದಾಳಿಯಿಂದ ಕಾಫಿ ತೋಟಕ್ಕೆ ಕೂಲಿ ಕಾರ್ಮಿಕರು ಬರ್ತಾ ಇಲ್ಲ. ಸಾವಿರಾರು ಕುಟುಂಬಗಳು ಕಾಫಿ ತೋಟವನ್ನ ನಂಬಿಕೊಂಡು ಕುಟುಂಬ ಸಾಗಿಸ್ತಾ ಇದೆ. ಸರ್ಕಾರಕ್ಕೆ ಏಕೆ ಸರ್ಕಾರ ತಮ್ಮ ಅಧಿಕಾರಕ್ಕಾಗಿ ಕಿತ್ತಾಡುವ ಬದಲು ರೈತರ ಭಾವನೆಗಳನ್ನ ಅರಿತು ಅವರಿಗೆ ಶಾಶ್ವತವಾದ ಪರಿಹಾರವನ್ನ ನೀಡಬೇಕು. ಇಲ್ಲದಿದ್ದರೆ ಶೀಘ್ರವೇ ದೊಡ್ಡ ಮಟ್ಟದ ಹೋರಾಟ ರೂಪಿಸಲಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು.
ಏನಾಗಿದೆ ಸರ್?
ನಮ್ಮ ತೋಟಕ್ಕೆ ಬಂದು ರಾತ್ರಿ ಸುಮಾರು ಒಂದು ಇಪ್ಪತ್ತು ಆನೆಗಳು ಬಂದು ನಮ್ಮ ಕಾಫಿ ತೋಟ ಎಲ್ಲ ಲೂಟಿ ಹೊಡೆದಿದ್ದಾವೆ. ಕಾಫಿ ಎಲ್ಲ ಗಿಡ ಎಲ್ಲ ಕಿತ್ತಾಕಿ ಸುಮಾರು ಫಸಲಿ ಬಂದಂಥ ಕಾಫಿ ಗಿಡಗಳನ್ನು ಸುಮಾರು ಕಾಫಿ ಗಿಡಗಳನ್ನೆಲ್ಲ ಲೂಟಿ ಮಾಡಿ, ಅದೇ ನಮ್ಮದೇ ಒಂದು ಐವತ್ತು ಫಸಲಿ ಬಂದಂಥ ಅಡಿಕೆ ಗಿಡಗಳನ್ನು ಮುರಿದು ಲಾಸ್ ಮಾಡಿದ್ದಾವೆ. ಹಾಗೆ ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್ ಆದ ಶಶಿಕುಮಾರ್ ಅವ್ರ ತೋಟ ಜೋಳ ಎಲ್ಲ ಲೂಟಿ ಮಾಡಿದ್ದಾವೆ. ಮತ್ತು ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್ ಆದಂಥ ಕುಮಾರ್ ಅವ್ರ ತೋಟಕ್ಕೆ ಬಂದು ಕಾಫಿ ಎಲ್ಲ ಚೆಲ್ಲಿ ಸುಮಾರು ಒಂದು ಐವತ್ತು ಮೂಟೆ ಕಾಫಿ ಎಲ್ಲ ಚೆಲ್ಲಿ ತಿಂದು ಲೂಟಿ ಮಾಡಿ ಹೋಗಿದ್ದಾವೆ. ಇದೇನು ಫಾರೆಸ್ಟ್ ಅವರು ಈ ಕಡೆ ಗಮನ ಕೊಡ್ತಾ ಇಲ್ಲ, ಎಲ್ಲ ನಿದ್ದೆ ಮಾಡ್ತಿದ್ದಾರೆ. ಸರ್ಕಾರದವರು ಬರೀ ಕುರ್ಚಿ ಕಿತ್ತಾಟದಲ್ಲಿ ಬರೀ ಕಾಲ ಕಳೀತಿದ್ದಾರೆ ಹೊರತು ರೈತರ ಸಂಕಟ ಯಾರು ಕೇಳ್ತಾ ಇಲ್ಲ. ಹಾಗೆ ಇವು ಅಸ್ಸಾಂ ಜನಗಳಿಂದ ಇಲ್ಲಿ ಬಂದು ಕಳ್ತನ ಬೇರೆ ಜಾಸ್ತಿ ಆಗಿದೆ. ಕಾಫಿ ಮೂಟೆ ಎಲ್ಲ ಕದ್ದು ರಾತ್ರಿ ಎಲ್ಲ ಹೊತ್ಕೊಂಡೋಗಿ ಅವರಿಂದ ಲೂಟಿ ಆಗ್ತಾಯಿದೆ.
ರಾತ್ರಿ ಎಲ್ಲ ಕಾಯ್ಬೇಕು ಅವ್ರಿಗೆ.
ನಾವು ಪ್ಲಾಂಟ್ರಿ ಅಂತೂ ಇಲ್ಲಿ ಇರೋಕೆ ಆಗ್ತಾ ಇಲ್ಲ ಊರಿನಲ್ಲಿ. ಇವು ಸರ್ಕಾರದವ್ರು ಈ ಕಡೆ ಗಮನ ಕೊಟ್ಟು ನಾವು ಊರಲ್ಲಿ ಇರಬೇಕೋ, ನಾವು ಇಲ್ಲಿ ಬೆಳೆ ಬೆಳಿಬೇಕೋ ಗೊತ್ತಾಗ್ತಿಲ್ಲ. ಹಾಗೆ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಟ್ಟು ನಾವು ಅವರ ಬಗ್ಗೆ ಕ್ರಮ ತಗೊಳ್ಬೇಕು. ಮತ್ತು ನಾವು ಇಲ್ಲಿ ಊರಲ್ಲಿ ಇರೋದು ಬೇಡವಾ ಏನು ಅಂತ ನಮಗೆ ಪರಿಹಾರ ಬರೀ ಪರಿಹಾರ ಬೇಕಾ ಬಿಟ್ಟು ಪರಿಹಾರ ಕೊಟ್ಟರೆ ಆಗಲ್ಲ, ಪೂರ್ತಿ ಸ್ಥಳಾಂತರ ಮಾಡಬೇಕು. ಖರ್ಗೆ ಇವರು ಈಶ್ವರ್ ಖಂಡ್ರೆ ಅವರು ಈ ಕಡೆ ಏನು ಗಮನ ಕೊಡ್ತಾ ಇಲ್ಲ, ಅವರು ಬರೀ ಅಲ್ಲೇ ನಿದ್ದೆ ಮಾಡ್ತಿದ್ದಾರೆ. ಸುಮ್ಮನೆ ಫಾರೆಸ್ಟ್ ಮಿನಿಸ್ಟರ್ ಅವರು ಅದೇನು ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಟ್ಟು ಗಮನ ಸೆಳೆಸಬೇಕು ಅಂತೇಳಿ ನಾನು ನಾವೆಲ್ಲ ಬಂದು ಸ್ಟ್ರೈಕ್ ಮಾಡಬೇಕು, ಫಾರೆಸ್ಟ್ ಆಫೀಸರ್ ಬಂದು ಅಲ್ಲೇ ಮಲ್ಕೊಬೇಕು ಅಂತ ನಿರ್ಧಾರ ಮಾಡಿದ್ವಿ. ಊರವರೆಲ್ಲ ಸುತ್ತಮುತ್ತ ಊರವ್ರ ಗ್ರಾಮಸ್ಥರು ಇವರೆಲ್ಲ ಹಾಳು ಮಾಡಿದ್ದಾವೆ. ನಾವು ಸೊಸೈಟಿ ಸಹಕಾರ ಸಂಘದ ಮೆಂಬರು ನಮ್ಮ ದಿನೇಶ್ ಅವ್ರ ತೋಟದಲ್ಲೂ ಹಾಳು ಮಾಡಿದ್ದಾವೆ. ದಯವಿಟ್ಟು ಈ ಕಡೆ ಗಮನ ತೋರಿಸಿ ಅಂತೇಳಿ.
ಈ ತೋಟದಲ್ಲೆಲ್ಲ ಬಂದ್ಬಿಟ್ಟು ಈ ಥರ ನೋಡಿ, ಏಳೆಂಟು ಹತ್ತು ವರ್ಷದಿಂದ ಬೆಳೆದಕ್ಕಂಥ ಗಿಡನ ಲೂಟಿ ಮಾಡಿ ಕಿತ್ತಾಕ್ ಹೋಯ್ದವೆ. ಅಂದಾಜು ನೂರು ಗಿಡ ಹೋಯ್ದ, ನೂರು ಗಿಡ ಒಬ್ಬೊಬ್ಬರು ತೋಟದಲ್ಲಿ ನೂರು ನೂರು ಗಿಡ ಹೋಗಿದ್ದಾವೆ. ಒಬ್ಬರದು ಅಂತಲ್ಲ, ಈ ಪ್ರತಿಯೊಬ್ಬರ ಒಂದು ಒಂದು ಐವತ್ತು ಮನೇಲಿ ಒಂದು ಇಪ್ಪತ್ತೈದು ಮನೆಯವರು ಅಂತೂ ಇಪ್ಪತ್ತೈದು ಇಪ್ಪತ್ತೈದು ಗಿಡ ಲೂಟಿ ಮಾಡಿದಾವೆ. ಅಂತ ಅಲ್ಲ, ಇಡೀ ರಾತ್ರಿ ಲೂಟಿ ಮಾಡಿದಾವೆ. ಈ ಫಾರೆಸ್ಟ್ನವರು ಏನು ನಮಗೆ ಏನು ಸಂದೇಶ ಕೊಡ್ತಾರಪ್ಪ, ಏನು ಹೇಳ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ ನಮಗೆ. ಫಾರೆಸ್ಟ್ನವರು ಒಂದು ಹೇಳ್ಬೇಕು, ಇಲ್ಲಾರ ಆನೆ ಇದಾವೆ ಅಂತಂದ್ರೆ. ಈಗ ಬಂದಿರೋ ಜನ ಎಲ್ಲ ಇವತ್ತು ನೂರೈವತ್ತು ಜನ ನಮ್ಮೂರಿಗೆ ಬಂದಿರೋ ಕೆಲಸದಾರೆ ವಾಪಸ್ ಹೋಗಿದ್ದಾರೆ. ಎಲ್ಲ ಈಗ ಆನೆ ಆನೆ ಇದಾವೆ ಅಂತ ಹೇಳ್ತಾರೆ. ಆನೆ ಇದ್ದ ತಕ್ಷಣ ಅವ್ರು ಯಾರು ಬರಲ್ಲ, ಅವ್ರಿಗೆಲ್ಲ ಹೆದರಿಕೆ,
ಎದುರಿ ಜೀವ ಭಯದಿಂದ ಜೀವ ಭಯ.
ಎಲ್ಲ ಜೀವ ಬೆದರಿಕೆಯಿಂದ ಹೋಗಿದ್ದಾರೆ.
ಯಾರು ಬರ್ತಾರೆ, ಹಂಗಾಗಿ ವಾಪಸ್ ಹೋಗಿದ್ದಾರೆ. ಇದ್ರ ಬಗ್ಗೆ ಕ್ರಮ ತಗೋಬೇಕು ನಾವು.
ಈ ವರ್ಷನೂ ಆನೆ ಲೂಟಿ ಮಾಡೋದ್ರಿಂದ ಈ ಸರಿ ಐವತ್ತು ಎಕರೆ ಭತ್ತದ ಜಮೀನನ್ನ, ಭತ್ತ ಮಾಡೋ ಮಾಡೋ ಜಮೀನನ್ನ ಕೃಷಿ ಕೃಷಿ ಭೂಮಿನ ಹಾಗೆ ಹಾಳು ಬಿಡುವಂಥ ಪರಿಸ್ಥಿತಿ ಬಂತು.
ಹಾಳು
ನಾವೇನು ಆಹಾರ ತಗೊಳೋದು ಅಂತ ಯೋಚನೆ ಆಗುತ್ತೆ, ಕೂಲಿ ಮಾಡೋಕ್ಕೆ ಹೋಗ್ಬೇಕಾಗತ್ತೆ. ನಾವು ಇಷ್ಟೊಂದು ಎಕರೆ ಜಮೀನು ಇಟ್ಕೊಂಡು ನಾವು ಎಲ್ಲ ಹಾಳು ಬಿಟ್ಟು ಈ ಥರ ಕಾಫಿ ತೋಟ ನಷ್ಟ ಮಾಡಿ, ಜೋಳ ನಷ್ಟ ಮಾಡಿ ನಾವು ಹೇಗೆ ಬದುಕೋದು? ಈ ಸರ್ಕಾರ ಕಣ್ಮುಚ್ಚಿ ಕೂತ್ರೆ ಈ ರೀತಿ ಏನು ಮಾಡ್ಬೋದು? ಅದು ಅಥವಾ ಅರಣ್ಯ ಇಲಾಖೆ ಬಂದು ಮೈಕ್ ಇಟ್ಕೊಂಡು ರೋಡಲ್ಲಿ ಆನೆಗಳಿವೆ ಹೊರಗಡೆ ಬರಬೇಡಿ ಅಂದರೆ ಜಮೀನು ಉಳಿಸೋರು ಯಾರು? ಇವ್ರು ಇವರು ಏನು ಕೆಲಸ ಮಾಡ್ತಾಯಿದ್ದಾರೆ?
ಇವ್ರು ಆನೆ ಕಾರಿಡಾರ್ ಮಾಡ್ಲಿ ಬಿಡಿ, ಆನೆ ಕಾರಿಡಾರ್ ಮಾಡಿ ಇಷ್ಟೇ ರೈತರಿಂದ ಎಲ್ಲ ಜಮೀನು ತಗೊಂಡು ಖರೀದಿ ಮಾಡಿ ಅವ್ರು ಏನಾರ ಮಾಡ್ಕೊಂಡ್ಲಿ, ನಮಗೆ ಏನು ಪರಿಹಾರ ಇದೆ ಪರಿಹಾರ ಕೊಡ್ಲಿ.
ಹೋಗ್ಲಿ.
ಅವ್ರು ಏನು ಸರ್ಕಾರದಿಂದ ಏನಿದೆ ಏನು ನಿಧಿ ಐತೆ ಅದು ದುಡ್ಡು ಕೊಟ್ಟು ಅವರೇ ಕಾರಿಡಾರ್ ಮಾಡಲಿ, ಆನೆ ಕಾರಿಡಾರ್ ಮಾಡಲಿ ಬಿಡಿ. ಏನಾಯ್ತು ಅದರಿಂದ ರೈತರಿಗೆ ಈ ಥರ ತೊಂದರೆ? ಜೀವನ ಮಾಡೋದು ಹೆಂಗೆ? ನಾವು ಪ್ಲಾಂಟ್ರ್ ಕಾಫಿ ತೋಟನೇ ನಂಬ್ಕೊಂಡಿರೋದು, ಜೀವನ ಮಾಡ್ತಾ ಇರೋದು. ಇಲ್ಲಿ ಇಡೀ ಏರಿಯಾದಲ್ಲಿ ಸುತ್ತಮುತ್ತ ಏರಿಯಾದಲ್ಲೆಲ್ಲ ನಾವು ಕಾಫಿ ಗಿಡನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋದು.
ವರದಿ ಗಣೇಶ್ ಬೇಲೂರು.
MENDU news network, ಸತ್ಯದ ಕನ್ನಡಿ.